ಇಂದು ಶ್ರಾವಣ ಮಾಸದ ಮೊದಲ ಶುಕ್ರವಾರ, ನಿಮ್ಮ ಜೀವನದಲ್ಲಿ ಬದಲಾವಣೆ ತರಬಹುದಾದ ಪವಿತ್ರ ದಿನ. ಈ ದಿನದ ಮಹತ್ವವನ್ನು ಉಪನಿಷತ್ತುಗಳು, ಪುರಾಣಗಳು ಮತ್ತು ನಮ್ಮ ಪಾರಂಪರಿಕ ಜ್ಯೋತಿಷ್ಯ ಶಾಸ್ತ್ರಗಳು ತುಂಬಾ ಪ್ರಾಮುಖ್ಯತೆಯಿಂದ ವಿವರಿಸಿವೆ. ಲಕ್ಷ್ಮೀ ದೇವಿಯ ಆರಾಧನೆಗೆ ಈ ದಿನ ಅತ್ಯಂತ ಸೂಕ್ತ. ದೇವಿಯ ಅನುಗ್ರಹವಿಲ್ಲದೆ ಸಂಪತ್ತು, ಶಾಂತಿ, ಸಂತೋಷ ಯಾವುದೂ ಸದಾಕಾಲವಿಲ್ಲ. ಈ ಕಾರಣದಿಂದಾಗಿ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಶುಕ್ರವಾರಗಳು ಲಕ್ಷ್ಮೀ ಪೂಜೆಗೆ ಅತ್ಯುತ್ತಮವಾದವು ಎಂದು ಹೇಳಲಾಗುತ್ತದೆ. ಇಂತಹ ಪವಿತ್ರ ದಿನವನ್ನು ನಾವು ಸದುಪಯೋಗಪಡಿಸಿಕೊಳ್ಳಬೇಕು. ಈ ದಿನ ನೀವು ಕೇವಲ 1 ರೂಪಾಯಿ ನಾಣ್ಯವನ್ನು ಉಪಯೋಗಿಸಿ ಲಕ್ಷ್ಮಿಯ ಅನುಗ್ರಹ ಪಡೆಯಬಹುದು ಅಂದರೆ ನೀವು ನಂಬುತ್ತೀರಾ? ಹೌದು, ಕೇವಲ 1 ರೂಪಾಯಿ ನಾಣ್ಯದ ಮೂಲಕ ಒಂದು ಶಕ್ತಿಯುತ ಶ್ರಾವಣ ಶುಕ್ರವಾರದ ಉಪಾಯವಿದೆ. ಇದು ಲಕ್ಷ್ಮಿಯನ್ನು ಆಕರ್ಷಿಸಿ ನಿಮ್ಮ ಜೀವನದಲ್ಲಿ ಧನ, ಧಾನ್ಯ, ಐಶ್ವರ್ಯ, ಶಾಂತಿ, ಪ್ರೀತಿ ಎಲ್ಲವನ್ನೂ ತರಬಲ್ಲದು. ಇದರ ಹಿಂದೆ ಇರುವ ತತ್ವಶಾಸ್ತ್ರ ಮತ್ತು ನಂಬಿಕೆಗೆ ದೈನಂದಿನ ಜೀವನದಲ್ಲಿ ಸಾಕಷ್ಟು ಅನುಭವಗಳಿವೆ. ಬೆಳಿಗ್ಗೆ ಎಚ್ಚರಗೊಂಡ ಬಳಿಕ ಶುದ್ಧ ಸ್ನಾನ ಮಾಡಿ ಮನಸ್ಸನ್ನು ಶಾಂತಪಡಿಸಿ. ನಂತರ ದೇವರ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಪಟ ಅಥವಾ ಮೂರ್ತಿಯ ಮುಂದೆ ಒಂದು 1 ರೂಪಾಯಿ ನಾಣ್ಯವನ್ನು ಇಡಿ. ಈ ನಾಣ್ಯ ತುಂಬಾ ಪ್ರಾಮುಖ್ಯತೆ ಹೊಂದಿರುತ್ತದೆ, ಏಕೆಂದರೆ ಅದು ಹಣದ ಸಂಕೇತ ಮಾತ್ರವಲ್ಲ, ಅದು ಸಂಭ್ರಮ, ಶಕ್ತಿ, ಸಂಚಾರ ಮತ್ತು ಚಿರಸ್ಥಾಯಿತ್ವವನ್ನು ಸೂಚಿಸುತ್ತದೆ. ಈ ನಾಣ್ಯವನ್ನು ಸ್ವಚ್ಛವಾಗಿ ತೊಳೆಯಿರಿ, ತಪಾಳೆ ಅಥವಾ ಹಸಿ ಬಟ್ಟೆಯಲ್ಲಿ ಒರೆಸಿ ಶುಚಿಗೊಳಿಸಿ. ಈ ನಾಣ್ಯವನ್ನು ಒಂದು ಹಸಿರು ಬಟ್ಟೆಯೊಳಗೆ ಹಾಕಿ. ಹಸಿರು ಬಣ್ಣವೇ ಲಕ್ಷ್ಮಿಯ ಆವರಣ ಬಣ್ಣ, ನವೀನತೆ ಮತ್ತು ಹಣದ ಆಕರ್ಷಣೆಯ ಪ್ರತೀಕ. ನಾಣ್ಯದ ಜೊತೆಗೆ ಒಂದು ತುಳಸಿ ಎಲೆ ಇಡಿ. ತುಳಸಿಯು ಶ್ರೀಹರಿಯ ಪ್ರಿಯವಸ್ತು. ಲಕ್ಷ್ಮೀದೇವಿಯು ಶ್ರೀಹರಿಯ ಪತ್ನಿಯಾದ್ದರಿಂದ ತುಳಸಿ ಇರುವುದು ಪೂರ್ಣತೆಯನ್ನು ಸೂಚಿಸುತ್ತದೆ. ನಾಣ್ಯ, ತುಳಸಿ ಮತ್ತು ಹಸಿರು ಬಟ್ಟೆಯ ಜೊತೆಗೆ ಕೆಲವು ಅಕ್ಕಿ ಕಣಗಳು ಮತ್ತು ಪುಷ್ಪವನ್ನು ಸೇರಿಸಿ. ಈ ಎಲ್ಲವನ್ನೂ ಬಟ್ಟೆಯಲ್ಲಿ ಸುತ್ತಿ ದೇವಿಗೆ ಅರ್ಪಿಸಿ. ಈ ಸಮಯದಲ್ಲಿ ನಿಮ್ಮಿಂದ ಸಾಧ್ಯವಾದಷ್ಟು ಶುದ್ಧತೆಯಿಂದ ಓಂ ಶ್ರೀಂ ಶ್ರೀ ಮಹಾಲಕ್ಷ್ಮ್ಯೈ ನಮಃ ಎಂಬ ಮಂತ್ರವನ್ನು ಕನಿಷ್ಠ 21 ಬಾರಿ ಅಥವಾ 108 ಬಾರಿ ಜಪಿಸಿ. ಈ ಮಂತ್ರದ ಶಕ್ತಿಯು ಲಕ್ಷ್ಮಿಯ ಕೃಪೆಯನ್ನು ಆಕರ್ಷಿಸುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಈ ಮಂತ್ರದೊಂದಿಗೆ ಧನಸಂಪತ್ತಿಗೆ ಸಂಬಂಧಿಸಿದ ಸಂಕಲ್ಪವನ್ನು ಮಾಡಿರಿ. ಉದಾಹರಣೆಗೆ, ಈ ವರ್ಷದೊಳಗೆ ನನ್ನ ಹಣದ ಸ್ಥಿತಿ ಸುಧಾರಿಸಲಿ, ಅಥವಾ ನಾನು ಸಾಲ ಮುಕ್ತನಾಗಲಿ, ಅಥವಾ ನನ್ನ ಉದ್ಯಮ ಲಾಭದಲ್ಲಿ ತಿರುಗಲಿ. ಈ ರೀತಿಯ ಧನಾತ್ಮಕ ಸಂಕಲ್ಪದೊಂದಿಗೆ ಮಂತ್ರ ಜಪಿಸಿದರೆ ಆ ಸಂಕಲ್ಪ ಶಕ್ತಿ ಉಂಟುಮಾಡುತ್ತದೆ. ಪೂಜೆಯ ಬಳಿಕ ಆ ನಾಣ್ಯವನ್ನು ನೀವು ಹಚ್ಚಿದ ಹಸಿರು ಬಟ್ಟೆಯಲ್ಲಿಯೇ ಮಡಿಸಿ ನಿಮ್ಮ ಮನೆಯ ಹಣದ ಸ್ಥಳದಲ್ಲಿ ಇರಿಸಿರಿ. ಉದಾಹರಣೆಗೆ, ಪರ್ಸ್, ಹುಂಡಿ, ಕಪ್ಬೋರ್ಡ್ ಅಥವಾ ಆಲಮಾರಿಯಲ್ಲಿನ ಲಕ್ಷ್ಮೀ ಸ್ಥಳ. ಈ ನಾಣ್ಯವನ್ನು ಯಾರಿಗೂ ಕೊಡಬೇಡಿ, ವ್ಯಾಪಾರಕ್ಕೋ ಅಥವಾ ಖರ್ಚಿಗೆ ಉಪಯೋಗಿಸಬೇಡಿ. ಅದು ದೇವಿಯ ಶಕ್ತಿಯ ಅಂಶವಾಗಿದೆ. ನಿಮ್ಮ ಮನೆಯ ಹಣದ ಕೇಂದ್ರಬಿಂದುವಾಗಿ ಕಾರ್ಯನಿರ್ವಹಿಸಿ ಹಣದ ಹರಿವನ್ನು ಪ್ರಚೋದಿಸುತ್ತದೆ. ಈ ನಾಣ್ಯವನ್ನು ವರ್ಷವಿಡೀ ಇಟ್ಟುಕೊಳ್ಳಬಹುದು. ಪ್ರತಿ ಶ್ರಾವಣ ಮಾಸದ ಶುಕ್ರವಾರ ಇದನ್ನು ಪೂಜಿಸುವ ಮೂಲಕ ಆ ಶಕ್ತಿ ಮತ್ತಷ್ಟು ಬೆಳೆಯುತ್ತದೆ. ಇದು ವೈಜ್ಞಾನಿಕವಾಗಿ ನಿಮ್ಮ ಮನಸ್ಸಿನಲ್ಲಿ ಹಣದ ಬಗ್ಗೆ ಧನಾತ್ಮಕ ಆಲೋಚನೆಗಳನ್ನು ಬೆಳೆಯಲು ಸಹಕಾರಿಯಾಗುತ್ತದೆ. ಮನಸ್ಸಿನ ಶಕ್ತಿಯೇ ದೊಡ್ಡ ಶಕ್ತಿಯಾಗಿದೆ. ನೀವು ಬಯಸಿದರೆ ಈ ಉಪಾಯದ ಜೊತೆಗೆ ದಿನವೂ ಓಂ ಶ್ರೀಂ ಶ್ರೀ ಮಹಾಲಕ್ಷ್ಮ್ಯೈ ನಮಃ ಮಂತ್ರವನ್ನು 11 ಬಾರಿ ಪಠಿಸುವ ಅಭ್ಯಾಸ ಮಾಡಿಕೊಂಡರೆ ಉತ್ತಮ. ಇಷ್ಟು ಸರಳವಾದ ಉಪಾಯ, ಆದರೆ ಶ್ರದ್ಧೆಯಿಂದ ಮಾಡಿದರೆ ಅದರಲ್ಲಿ ಅಪಾರ ಶಕ್ತಿ ಇರಲಿದೆ. ಈ 1 ರೂಪಾಯಿ ನಾಣ್ಯವು ಕೇವಲ ಧಾತುವಲ್ಲ, ಅದು ನಿಮ್ಮ ಸಂಕಲ್ಪ, ಭಕ್ತಿಯ, ಶ್ರದ್ಧೆಯ ಮತ್ತು ದೇವಿಯ ಅನುಗ್ರಹದ ಪ್ರತಿಕಾರವಾಗಿದೆ. ಲಕ್ಷ್ಮೀ ದೇವಿಯ ಅನುಗ್ರಹ ನಿಮ್ಮ ಮನೆಯಲ್ಲಿರಬೇಕೆಂದರೆ, ಧನದ ಹರಿವು ಸತತವಾಗಿರಬೇಕೆಂದರೆ, ಈ ಶ್ರಾವಣದ ಮೊದಲ ಶುಕ್ರವಾರ ಈ ಉಪಾಯವನ್ನು ನೀವು ತಪ್ಪದೆ ಮಾಡಿ. ನೀವು ಈ ಉಪಾಯ ಮಾಡಿದ ಮೇಲೆ ನಿಮ್ಮ ಮನಸ್ಸು ಆಧ್ಯಾತ್ಮಿಕ ಶಕ್ತಿಯಿಂದ ತುಂಬುತ್ತದೆ. ನೀವು ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಮುಂದುವರಿಯಲು ಪ್ರೇರಿತರಾಗುತ್ತೀರಿ. ದೇವಿಯ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ. ನಿಮ್ಮ ಇಚ್ಛೆ ಈಡಾಗಲಿ ಅಂದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ಬಿಡಿ, 1 ರೂಪಾಯಿ ನಾಣ್ಯದಿಂದ ಲಕ್ಷ್ಮಿಯ ಕೃಪೆ ನನಗೆ ಲಭಿಸಲಿ. ನಿಮ್ಮ ಪ್ರತಿಯೊಂದು ಕಾಮೆಂಟ್ ನಮಗೆ ಪ್ರೇರಣೆಯಾಗಿದೆ. ಇದಿಷ್ಟು ಉಪಯೋಗವಾಯಿತೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಶುಕ್ರವಾರ ಇನ್ನೊಂದು ಲಕ್ಷ್ಮೀ ಕೃಪೆಯ ಉಪಾಯ ನಿಮಗಾಗಿ ತರುತ್ತೇನೆ. ಕಾಯ್ತಿರಿ.